ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಪರಿಚಯ ಮಾಡಿಕೊಡುತ್ತಿರುವ ಪುಸ್ತಕ ಶ್ರೀ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಎಂಬುದು. ಶ್ರೀ ತೇಜಸ್ವಿಯವರು ಕರ್ನಾಟಕದಲ್ಲಿ ಎಲ್ಲರಿಗೂ ಚಿರಪರಿಚಿತರು. ಅವರು ಪ್ರಸಿದ್ಧ ಲೇಖಕರು, ಬರಹಗಾರರು, ಅಂಕಣಕಾರರು. ಅವರು ಕೃಷಿಕರು, ಕೀಟಗಳ ಬಗ್ಗೆ ಅಧ್ಯಯನ ಮಾಡಿದವರು, ಪರಿಸರವಾದಿ. ಹೀಗೆ ಹಲವು ರೀತಿಗಳಲ್ಲಿ ತೇಜಸ್ವಿಯವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಅವರು ತಮ್ಮ ಕವನ, ಕತೆ, ನಾಟಕ, ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡಿದ ಪುಸ್ತಕಗಳು, ಇವುಗಳೆಲ್ಲ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ಅವರು ಹ ಅವರ ಹಲವಾರು ಕೃತಿಗಳಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಹೀಗೆ ಹಲವು ಪ್ರಶಸ್ತಿಗಳನ್ನು ಅವರಿಗೆ ಅವರು ತೆಗೆದುಕೊಂಡಿದ್ದಾರೆ. ಹೀಗೆ ತೇಜಸ್ವಿಯವರ ಈ ಪುಸ್ತಕದಲ್ಲಿ ಕೂಡ ಒಂದು ವಿಶೇಷತೆ ಇದೆ. ಈ ಪ್ರಸಕ್ತ ಪುಸ್ತಕ, ಈ ಕರ್ವಾಲೋ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮೊದಲ ಬಾರಿ ಮುದ್ರಣ ಕಂಡಿತು. ಇದುವರೆಗೂ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದವರೆಗೂ ಇದು ಎಂಬತ್ತಾರು ಬಾರಿ ಮರುಮುದ್ರಣವನ್ನು ಕಂಡಿದೆ. ಅಲ್ಲದೆ ಈ ಪುಸ್ತಕ ಹಿಂದಿ, ಇಂಗ್ಲಿಷ್, ಮಲಯಾಳಂ, ಮರಾಠಿ ಹಾಗೂ ಜಪಾನಿ ಭಾಷೆಗಳಿಗೆ ಕೂಡ ಅನುವಾದಗೊಂಡಿದೆ. ಈ ರೀತಿ ಎಂಬತ್ತಾರು ಬಾರಿ ಮರುಮುದ್ರಣ ಕಂಡು ಹಲವು ಭಾಷೆಗಳಿಗೆ ಅನುವಾದಗೊಂಡಿರುವ ಈ ಪುಸ್ತಕದಲ್ಲಿ ಏನೋ ಒಂದು ವಿಶೇಷತೆ ಇರಲೇಬೇಕು. ಈ ಪುಸ್ತಕದಲ್ಲಿ ಕಥೆಯು ಮೂಡಿಗೆರೆಯಿಂದ ಪ್ರಾರಂಭ ಆಗುತ್ತೆ. ಅಲ್ಲಿ ಲೇಖಕರು ಅಥವಾ ಇಲ್ಲಿ ಕತೆಗಾರ ಅಂತ ಹೇಳೋಣ, ಅವರು ವಾಸಿಸ್ತಾ ಇರ್ತಾರೆ. ಅವರು ಕೃಷಿಕರು. ಅವರ ಕೃಷಿ ಭೂಮಿಯಲ್ಲಿ ಏನೋ ಒಂದು ತೊಂದರೆ ಆಗಿ ಅದರಿಂದ ಗಿಡಗಳು ನಾಶ ಆಗ್ತಾ ಇರುತ್ತೆ, ಬೆಳೆ ಬರ್ತಾ ಇರಲ್ಲ. ಆಗ ಅವರು ಒಬ್ಬ ಸಸ್ಯಶಾಸ್ತ್ರಜ್ಞನ ಭೇಟಿ ಮಾಡೋಕ್ಕೆ ಹೋಗ್ತಾರೆ ಈ ವಿಷಯದ ಸಲುವಾಗಿ, ಏನು ತೊಂದರೆ ಇರ್ಬೋದು ಅಂತ ಕೇಳೋದಕ್ಕೆ. ಆ ವಿಜ್ಞಾನಿಯ ಹೆಸರೇ ಕರ್ವಾಲೋ ಅಂತ. ಸೊ ಅದೇ ಈ ಪುಸ್ತಕಕ್ಕೆ ಇಟ್ಟಿರುವ ವಿಭಿನ್ನವಾದ ಹೆಸರು. ಪುಸ್ತಕದಲ್ಲಿ ಬರುವ ಇನ್ನೊಬ್ಬ ಮುಖ್ಯ ಪಾತ್ರಧಾರಿ ಅಂತಂದರೆ ಮಂದಣ್ಣ ಅಂತ. ಮಂದಣ್ಣ ಒಬ್ಬ ಹಳ್ಳಿಗ, ಒಬ್ಬ ಅನಕ್ಷರಸ್ಥ, ಊರಿನವರ ಕಣ್ಣಿಗೆ ಅಥವಾ ಬೇರೆಯವರ ಕಣ್ಣಿಗೆ ಯಾವುದೂ ಕೆಲಸಕ್ಕೆ ಬಾರದವ. ಆದರೆ ವಿಜ್ಞಾನಿ ಕರ್ವಾಲೋ ಅವರ ಕಣ್ಣಿಗೆ ಮಂದಣ್ಣ ಅವರೇ ಹೇಳುವ ಹಾಗೆ ಒಬ್ಬ ವಂಡರ್ಫುಲ್ ಫೆಲೋ, ಪುಟ್ಟ ನ್ಯಾಚುರಲಜಿಸ್ಟ್, ಒಳ್ಳೆಯ ಪರಿಸರವಾದಿ. ಅವರಿಗೆ ಅತಿ ಸೂಕ್ಷ್ಮವಾದ ವಿಷಯವನ್ನು ಕೂಡ ಗ್ರಹಿಸುವ ಒಂದು ವಿಶೇಷವಾದ ಒಂದು ಶಕ್ತಿ ಇರುತ್ತೆ. ವಿಜ್ಞಾನಿ ಕರ್ವಾಲೋ ಅವರು ಅನಕ್ಷರಸ್ಥ ಆದರೂ ಮಂದಣ್ಣನ ಈ ಗುಣಗಳನ್ನು ಗೌರವಿಸ್ತಾ ಇರ್ತಾರೆ.
ನಮ್ಮ ಕತೆಗಾರ ಹಾಗೂ ಮಂದಣ್ಣನ ಪರಿಚಯ ಮೂಡಿಗೆರೆಯ ಜೇನು ಸೊಸೈಟಿನಲ್ಲಿ ಆಗುತ್ತೆ. ಕತೆಗಾರರು ತಮ್ಮ ಸ್ವಂತ ಉಪಯೋಗಕ್ಕಾಗಿ ಜೇನುತುಪ್ಪ ಕೊಳ್ಳೋದಕ್ಕೆ ಮೂಡಿಗೆರೆ ಜೇನು ಸೊಸೈಟಿಗೆ ಹೋಗ್ತಾರೆ. ಅಲ್ಲಿ ಬಿ ಮ್ಯಾನ್ ಆಗಿ ಸಹಾಯಕನಾಗಿ ಕೆಲಸ ಮಾಡ್ತಾ ಇರೋ ಮಂದಣ್ಣನ ಪರಿಚಯ ಆಗುತ್ತೆ. ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದರೂ ಕಥೆಯಲ್ಲಿ ಒಂದಾಗುವ ಈ ಮೂರು ಮುಖ್ಯ ಪಾತ್ರಧಾರಿಗಳ ಪಾತ್ರಧಾರಿಗಳ ಪರಿಚಯ ನಮಗೆ ಆಗುತ್ತೆ. ಒಮ್ಮೆ ಮಂದಣ್ಣ ಕರ್ವಾಲೋ ಅವರ ಜೊತೆ ಮಾತಾಡ್ತಾ ಇರುವಾಗ ತಾನು ಕಾಡಿನಲ್ಲಿ ಒಂದು ವಿಚಿತ್ರವಾದ ಪ್ರಾಣಿನ ನೋಡಿದೆ ಅಂತ ಹೇಳ್ತಾನೆ. ಅದು ಈ ಮೂಡಿಗೆರೆ ಹತ್ತಿರ ಇರುವ ಪಶ್ಚಿಮ ಘಟ್ಟದಲ್ಲಿ ಇರುವ ಒಂದು ಚಿಕ್ಕ ಹಳ್ಳಿ ನಾರ್ವೆ ಅಂತ. ಅದು ಮಂದಣ್ಣ ವಾಸಿಸುವ ಹಳ್ಳಿ. ಆ ನಾರ್ವೆ ಬಳಿ ಒಂದು ವಿಚಿತ್ರವಾದ ಪ್ರಾಣಿನ ನೋಡಿದೆ, ಅದು ಹಾರ್ತಾನೂ ಇತ್ತು, ತೆವಳ್ತಾನೂ ಇತ್ತು ಅಂತ ಹೇಳ್ತಾನೆ. ಅದನ್ನು ಇದುವರೆಗೂ ತಾನು ಕಂಡಿರಲೇ ಇಲ್ಲ, ಅದು ಯಾವುದೋ ಥರ ಒಂದು ಊಡದ ಥರ ಇತ್ತು ಒಂದು ಪ್ರಾಣಿ ಅಂತ ಹೇಳ್ತಾನೆ. ಯಾವಾಗ ಮಂದಣ್ಣ ಈ ಮಾತು ಹೇಳ್ತಾನೋ ಆವಾಗ ಕರ್ವಾಲೋ ಅವರಿಗೆ ತಮ್ಮ ರಕ್ತ ತಣ್ಣಗಾದ ಅನುಭವ ಆಗುತ್ತೆ. ಯಾಕೆಂದರೆ ಮಂದಣ್ಣ ಹೇಳಿದ ಮಾತು ಆ ಆ ರೀತಿ ಇರುತ್ತೆ. ಇದು ಯಾವುದೋ ಒಂದು ಯಾರು ಕಂಡು ಕೇಳರಿಯದ ಒಂದು ಪ್ರಾಣಿ, ಅಂದರೆ ಮಂದಣ್ಣನಿಗೂ ಗೊತ್ತಿಲ್ಲದಲೇ ಇರೋ ಒಂದು ಪ್ರಾಣಿ ಅಂತಂದರೆ ಏನೋ ಒಂದು ವಿಶೇಷತೆ ಇರಲೇಬೇಕಲ್ಲ. ಅವರು ಮಂದಣ್ಣನ ಸಹಾಯದಿಂದ ಅವನು ಹೇಳಿದ ಹಾಗೆ ಆ ಪ್ರಾಣಿಯ ಒಂದು ರೇಖಾಚಿತ್ರ ಬಿಡಿಸ್ತಾರೆ. ಅದು ಯಾವ ಥರ ಇತ್ತು, ಅದು ಹೇಗಿತ್ತು ಅಂತೆಲ್ಲ. ಅದನ್ನು ಅದ ಈ ಪ್ರಾಣಿ ಇಂತಹದೊಂದು ಇರಬಹುದು ಅಂತ ಅವರಿಗೆ ಒಂದು ಅನುಮಾನ ಬರುತ್ತೆ. ಆ ಅನುಮಾನ ಪರಿಹರಿಸ್ಕೊಳ್ಳೋಕ್ಕೆ ಆ ರೇಖಾಚಿತ್ರದ ಸಹಾಯದಿಂದ ಅವರು ಬೇರೆ ದೇಶದ ಪ್ರಾಣಿ ವಿಜ್ಞಾನಿಗಳ ಜೊತೆಗೆ ಮಾತಾಡ್ತಾರೆ. ಅವರು ಹೇಳಿದ ಮಾತಿಂದ ಕರ್ವಾಲೋ ಅವರಿಗೆ ಬಹುಶಃ ತನ್ನ ಅನುಮಾನ ಸರಿ ಅನ್ನುವ ಒಂದು ವಾದಕ್ಕೆ ಮತ್ತೆ ಪುಷ್ಟಿ ಕೊಡುತ್ತೆ. ಅವರಿಗೆ ಒಂದು ಅತೀವವಾದ ರೋಮಾಂಚನ, ಒಂದು ಆನಂದ ಆಗುತ್ತೆ. ಯಾಕೆಂದರೆ ಇಡೀ ವಿಜ್ಞಾನ ಲೋಕವೇ ಬೆಚ್ಚಿ ಬೀಳುವಂತಹ ಒಂದು ಆಶ್ಚರ್ಯಚಕಿತಗೊಳ್ಳುವಂತಹ ಒಂದು ವಿಚಾರವನ್ನು ತಾನು ಹೇಳ್ತಾ ಇದ್ದೀನಿ ಅನ್ನೋ ಒಂದು ಒಂದು ವಿಷಯ ಅವ್ರಿಗೆ ಗೊತ್ತಾಗುತ್ತೆ. ಈ ಸೈಂಟಿಫಿಕ್ ಇನ್ಸ್ಟಿಟ್ಯೂಟ್ ಜೊತೆ ಅಥವಾ ರಿಸರ್ಚ್ ಇನ್ಸ್ಟಿಟ್ಯೂಟ್ ಜೊತೆ ಈ ವಿಷಯ ಹಂಚ್ಕೊಳ್ಳೋದಕ್ಕೆ ಅದಕ್ಕೆ ಅವ್ರಿಗೆ ಸಾಕ್ಷಿ ಮತ್ತು ಪುರಾವೆಗಳು ಬೇಕಾಗುತ್ತೆ. ಅಲ್ಲದೆ ಆ ಪ್ರಾಣಿ ಯಾವುದು, ಅದು ತಾನು ಅಂದುಕೊಂಡಿದ್ದೇನಾ ಅಂತ ನೋಡೋದಕ್ಕೆ ಪಶ್ಚಿಮ ಘಟ್ಟದ ಕಾಡಿಗೆ ಆ ನಾರ್ವೆ ಅನ್ನೋ ಹಳ್ಳಿಯ ಬಳಿ ಹೋಗೋದಕ್ಕೆ ಅವರು ತೀರ್ಮಾನಿಸ್ತಾರೆ. ಆ ಈ ಅವರು ಹೋಗುವ ಈ ಅನ್ವೇಷಣೆಗೆ ಹೋಗುವ ತಂಡದಲ್ಲಿ ಒಂದು ವಿಜ್ಞಾನಿಯವರು, ಮಂದಣ್ಣ, ನಮ್ಮ ಕತೆಗಾರರು ಹಾಗೂ ಇಬ್ಬರು ಸಹಾಯಕರು ಇರ್ತಾರೆ. ಇದರಲ್ಲಿ ಇನ್ನೊಂದು ವಿಶೇಷವಾದ ಒಂದು ಪ್ರಾಣಿ, ಒಂದು ಜೊತೆಗಾರನೂ ಇರುತ್ತೆ. ಅಂದರೆ ಅದು ನಮ್ಮ ಕತೆಗಾರರಿಗೆ ಸೇರಿದ ಸ್ಪೇನಿಯಲ್ ಜಾತಿಯ ಬಿಳಿ ನೂಲಿನ ಒಂದು ನಾಯಿ. ಆ ನಾಯಿಯ ಹೆಸರು ಕಿವಿ ಅಂತ.
ಹೀಗೆ ಐದು ಜನ ಮತ್ತು ನಮ್ಮ ಕಿವಿಯ ತಂಡ ಪಶ್ಚಿಮ ಘಟ್ಟದ ಕಾಡಿಗೆ ಹೋಗ್ತಾರೆ ಪ್ರಾಣಿಯ ಅನ್ವೇಷಣೆ ಮಾಡೋದಕ್ಕೆ. ಅವ್ರು ಹೋದಾಗ ಅವರಿಗೆ ಈ ಪ್ರಾಣಿ ಕಾಣಿಸ್ತಾ, ಅದು ಅಲ್ಲಿಯೇ ಇತ್ತ. ಕರ್ವಾಲೋ ಅವರು ಅಂದುಕೊಂಡಿದ್ದ ಈ ಪ್ರಾಣಿಯೇ ಅದ, ಅದರ ಗುಣಲಕ್ಷಣಗಳೇನು, ಅದು ಅದರ ವಾಸಸ್ಥಳ ಹೇಗಿತ್ತು, ಅದರ ಆಹಾರ ಕ್ರಿಯೆ ಹೇಗಿತ್ತು, ಅವರು ಅಂದ್ಕೊಂಡಿರುವ ಈ ಸಾಕ್ಷಿ ಪುರಾವೆಗಳು ಅವರಿಗೆ ಸಿಕ್ತಾ, ಅಥವಾ ಅದು ಯಾವುದೋ ಒಂದು ಬೇರೆ ಯಾವುದೋ ಒಂದು ಪ್ರಾಣಿಯನ್ನ ನೋಡಿ ನಮ್ಮ ಮಂದಣ್ಣ ಅವರು ತಪ್ಪು ತಿಳ್ಕೊಂಡಿದ್ರ, ಈ ಎಲ್ಲ ವಿಷಯಗಳಿಗೆ ವಿಷಯಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಈ ಪುಸ್ತಕವನ್ನು ನಾವು ಓದಬೇಕು. ಪುಸ್ತಕವನ್ನು ಕ ಲೇಖಕರು ತಮ್ಮ ಸಹಜವಾದ ಸರಳವಾದ ಆಡು ಭಾಷೆಯಲ್ಲಿ ಬರೆದಿದ್ದಾರೆ. ಪುಸ್ತಕದುದ್ದಕ್ಕೂ ಹಲವಾರು ಸನ್ನಿವೇಶ ಸಂದರ್ಭಗಳನ್ನು ನವಿರಾದ ಹಾಸ್ಯದಲ್ಲಿ ನಮ್ಮನ್ನು ತೇಲಿಸ್ತಾರೆ. ಈ ತಂಡ ಕಾಡಿಗೆ ಹೋದಾಗ ಕಾಡಿನ ವರ್ಣನೆ ಅತ್ಯಂತ ಅದ್ಭುತವಾಗಿ ಮಾಡಿದ್ದಾರೆ. ಕಾಡಿನಲ್ಲಿರುವ ವೈವಿಧ್ಯತೆ, ಬೇರೆ ಬೇರೆ ತರಹದ ಗಿಡ ಮರಗಳು, ಅಲ್ಲಿ ವಾಸಿಸುವ ಪ್ರಾಣಿ ಪಕ್ಷಿಗಳು, ಅವುಗಳು ಮಾಡುವ ಶಬ್ದ, ಹರಿಯುವ ತೊರೆ, ಆ ತೊರೆಯ ಶಬ್ದ, ಸೂರ್ಯನ ರಶ್ಮಿ ಮರಗಳ ಮೇಲೆ, ಎಲೆಗಳ ಮೇಲೆ, ಕುರುಚಲಿನ ಮೇಲೆ ಬಿದ್ದಾಗ ಅದು ಪ್ರತಿಫಲಿಸುವ ರೀತಿ, ಹೀಗೆ ಈ ಕಾಡಿನ ವರ್ಣನೆಯಿಂದ ಬಹುಶಃ ನಾವು ಇವರುಗಳ ಜೊತೆ ಈ ಕಾಡಿನಲ್ಲೇ ಇದ್ದೇವೇನೋ, ನಾವು ಅವರುಗಳ ಜೊತೆ ಈ ಅನ್ವೇಷಣೆಯಲ್ಲಿ ಸಾಗಿದ್ದೇವೆ, ನಮ್ಮ ಸುತ್ತಮುತ್ತ ಈ ವಿಷಯ ನಡೀತಾ ಇದೆ ಅನ್ನೋ ಭಾವನೆ ನಮಗೆ ಬರುತ್ತೆ. ಇದಲ್ಲದೆ ಲೇಖಕರು ವ್ಯಕ್ತಿ ಚಿತ್ರಣವನ್ನು ಕೂಡ ತುಂಬ ಚೆನ್ನಾಗಿ ಈ ಪುಸ್ತಕದಲ್ಲಿ ಮಾಡಿದ್ದಾರೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಬರುವ ವ್ಯಕ್ತಿಗಳು, ಅವರ ಮಾತು, ಅವರ ಪದ ಬಳಕೆ, ಅವರ ಹಾವಭಾವ, ಅವರು ಒಬ್ಬರಿಗೆ ಏನೊಬ್ಬರು ಹೇಳಿದ್ರು, ಇದರಿಂದ ನಮಗೆ ಬಹುಶಃ ಈ ವ್ಯಕ್ತಿ ಈ ಥರ ಇರಬಹುದೇನೋ ಅನ್ನುವ ಒಂದು ಒಂದು ಚಿತ್ರಣ, ಒಂದು ಕಲ್ಪನೆ ಬರುತ್ತೆ. ಅಲ್ಲದೆ ತೇಜಸ್ವಿಯವರು ಕೀಟಗಳ ಬಗ್ಗೆ ತುಂಬ ಅಧ್ಯಯನ ಮಾಡಿದವರು. ಅವರಿಗೆ ಕೀಟಗಳ ಬಗ್ಗೆ ಅಗಾಧವಾದ ಗೌರವ ಇತ್ತು. ನಮ್ಮ ಆಹಾರ ಸರಪಣಿಯಲ್ಲಿ ಕೀಟಗಳ ಪಾತ್ರ ಬಹುಮುಖ್ಯವಾದದ್ದು ಅಂತ ಅವರು ಹೇಳ್ತಾ ಇದ್ರು. ಪರಾಗಸ್ಪರ್ಶ ಕ್ರಿಯೆಯಿಂದ ಒಂದು ಪ್ರಾಣಿ ಮಣ್ಣಲ್ಲಿ ಮಣ್ಣಾಗುವವರೆಗೂ ಕೀಟಗಳ ಪಾತ್ರ ಇದ್ದೇ ಇರುತ್ತದೆ. ಅವರು ತಮ್ಮ ಹಲವಾರು ಪುಸ್ತಕಗಳನ್ನು ಕೀಟಗಳ ಬಗ್ಗೆಯೇ ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಕೂಡ ಒಂದು ಮುಖ್ಯವಾದ ಕೀಟ ಜೇನ್ನೊಣದ ಬಗ್ಗೆ ಅವರು ನಮಗೆ ಹೇಳ್ತಾರೆ. ಹಲವಾರು ಆಸಕ್ತಿಕರ ವಿಷಯಗಳು, ಕುತೂಹಲಕರವಾದ ವಿಷಯಗಳು ಪುಸ್ತಕದ ಮೂಲಕ ನಮಗೆ ತಿಳಿ ಹೇಳ್ತಾರೆ. ಒಂಥರ ಈ ಗೇಮಿಫಿಕೇಷನ್ ಅಂತ ಹೇಳ್ತೀವಲ್ಲ, ಕಲಿಯುವಾಗ ಗೇಮಿಫಿಕೇಷನ್ ಅಂತ, ಅದೇ ಥರ ಈ ಕಥೆಯ ಮೂಲಕ ನಮಗೆ ಜೇನುನೊಣಗಳ ಬಗ್ಗೆ ತುಂಬ ಮಾಹಿತಿ ನೀಡ್ತಾರೆ. ಬೇರೆ ಬೇರೆ ತರಹದ ಜೇನುನೊಣಗಳು, ಅವುಗಳ ಗಾತ್ರದಲ್ಲಿರುವ ಬದಲಾವಣೆ, ಯಾವ ಸೀಸನ್ನಲ್ಲಿ ಜೇನುತುಪ್ಪ ತಯಾರಾಗುತ್ತೋ ಆ ಪ್ರಕಾರ ಜೇನು ತುಪ್ಪದಲ್ಲಿ ಇರುವ ಗುಣ, ಸಾಂದ್ರತೆ, ಅದರ ರುಚಿಯಲ್ಲಿರುವ ವ್ಯತ್ಯಾಸಗಳು, ಹೂವಿನಿಂದ ಹೂವ ಹೂವಿನ ಮಕರಂದದ ಪ್ರಕಾರ ಜೇನುತುಪ್ಪದಲ್ಲಿ ಅದರ ರುಚಿಯಲ್ಲಿರುವ ಬದಲಾವಣೆಗಳು, ಜೇನು ಯಾವಾಗ ಕಚ್ಚತ್ತೆ, ರಾಣಿ ಜೇನಿನ ಪಾತ್ರ, ಹೇಗೆ ಜೇನು ಗೂಡು ಕಟ್ಟುತ್ತೆ, ಎಂಥ ಸ್ಥಳಗಳಲ್ಲಿ ಜೇನು ಕಟ್ಟ ಕಟ್ ಗೂಡನ್ನು ಕಟ್ಟತ್ತೆ, ಯಾವಾಗ ಜೇನು ನಮ್ಮನ್ನು ಕಚ್ಚುತ್ತೆ, ಹೀಗೆ ಹಲವಾರು ಹಲವಾರು ವಿಷಯಗಳನ್ನು ನಮ್ಮ ಮುಂದೆ ತಂದಿಡ್ತಾರೆ. ಈ ಎಲ್ಲ ಕಾರಣಗಳಿಂದ ಕುತೂಹಲಕರವಾದ ಆಸಕ್ತಿಕರವಾದ ವಿಷಯಗಳಿಂದ ಈ ಪುಸ್ತಕ ಒಂದು ತುಂಬ ಓದೋದಕ್ಕೆ ಆಸಕ್ತಿಕರ, ಒಂದು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ನನಗೆ ಈ ಪುಸ್ತಕ ತುಂಬ ಇಷ್ಟ ಆಯಿತು. ನಿಮಗೂ ಹಾಗೆ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೇನೆ. ಇದುವರೆಗೂ ನೀವು ಈ ಪುಸ್ತಕವನ್ನು ಓದಿಲ್ಲವಾದರೆ ಖಂಡಿತವಾಗಿಯೂ ಇದನ್ನು ಕೊಂಡು ತಂದು ಓದಿ. ಪುಸ್ತಕ ಪರಿಚಯ ಎನ್ನುವ ಈ ಕಾರ್ಯಕ್ರಮ ಅಥವಾ ಯೋಜನೆಯ ಮೂಲಕ ಹೆಚ್ಚು ಹೆಚ್ಚು ಜನರನ್ನು ಕನ್ನಡ ಪುಸ್ತಕಗಳನ್ನು ಓದಿ ಈ ಪುಸ್ತಕ ಪರಿಚಯದ ಮೂಲಕ ಬೇರೆಯವರೊಡನೆ ಹಂಚಿಕೊಳ್ಳುವ ಹಾಗೂ ಇತರರಿಗೂ ಮತ್ತು ಓದಲು ಪ್ರೇರೇಪಿಸುತ್ತಿರುವ ಸುಕೃತಿ ತಂಡಕ್ಕೆ ನಂತ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ಈ ವರ್ಷ ಈ ಕರ್ವಾಲೋ ಪುಸ್ತಕವನ್ನು ಓದಿ ಇದರ ಪರಿಚಯ ಮಾಡಿಕೊಡಲು ನನಗೆ ಅನ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಕೂಡ ಸುಕೃತಿ ತಂಡಕ್ಕೆ ನನ್ನ ಧನ್ಯವಾದಗಳು. ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರ.